Hi friends, Nutri Expertಗೆ ಸ್ವಾಗತ. ನಾನು ಡಯಟಿಷಿಯನ್ ನಿರ್ಮಲಾ. ಇತ್ತೀಚೆಗೆ ಡೆಂಗ್ಯೂ ಜ್ವರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ. ಅದರಲ್ಲೂ ಮಕ್ಕಳಿಗೆ ತುಂಬ ಬೇಗ ಹರಡ್ತಾ ಇದೆ. ಸೊ ರೋಗ ನಿರೋಧಕ ಶಕ್ತಿನ ಕುಗ್ಸೋಂಥ ಈ ಜ್ವರ ಬರಬಾರ್ದು ಅಂದರೆ ನಾವು ಯಾವುದೆಲ್ಲ ಆಹಾರದಲ್ಲಿ ತಗೋಬೇಕು ಮತ್ತು ಈ ಜ್ವರ ಬಂದರೆ ಅದರ ರೋಗದ ಲಕ್ಷಣಗಳಿಗೆ ಅನುಗುಣವಾಗಿ ನಮ್ಮ ಆಹಾರನ ಹೇಗೆ ನಾವು ಬದಲಾಯಿಸ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಕೆಲವು ಇಂಪಾರ್ಟೆಂಟ್ ಟಿಪ್ಸ್ನ ಕೂಡ ಕೊಡ್ತಾ ಇದ್ದೀನಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಹೆಚ್ಚಾಗಿ ಶೇರ್ ಮಾಡೋದ್ರಿಂದ ಅವ್ರಿಗೂ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡಂಗಾಗುತ್ತೆ ಮತ್ತು ಅವ್ರ ಫ್ಯಾಮಿಲಿಯವ್ರನ್ನೂ ಕೂಡ ಈ ಜ್ವರದಿಂದ ರಕ್ಷಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಿಮಗೆಲ್ಲ ತಿಳಿದಿರೋ ಹಾಗೆ ಡೆಂಗ್ಯೂ ಜ್ವರ ಒಂದು ಸೊಳ್ಳೆಯಿಂದ ಹರಡುವಂತಹ ಕಾಯಿಲೆ. ಇದು ಒಂದು ವೈರಸ್ ಜ್ವರ ಆಗಿದ್ದು, ಈ ಸೊಳ್ಳೆ ಕಪ್ಪು ಬಣ್ಣದಲ್ಲಿರುತ್ತೆ, ಅದ್ರ ಮೈ ಮೇಲೆ ಬಿಳಿಯಾಗಿರುವಂತಹ ಈ ಥರ ಮಚ್ಚೆಗಳಿರುತ್ತೆ. ಈ ಥರ ಸೊಳ್ಳೆ ಬೆಳಿಗ್ಗೆ ಹೊತ್ತು ಮಾತ್ರನೇ ಕಚ್ಚೋದು. ಇದರಲ್ಲಿ ಆಲ್ರೆಡಿ ವೈರಸ್ಸು ಸೋಂಕು ಇರೋದ್ರಿಂದ ಯಾರನ್ನು ಕಚ್ಚುತ್ತೋ ಅವ್ರಿಗೆ ಆ ವೈರಸ್ನ ಟ್ರಾನ್ಸ್ಫರ್ ಮಾಡುತ್ತೆ. ಈ ಸೊಳ್ಳೆ ಕಚ್ಚಿದ ನಾಲ್ಕರಿಂದ ಹತ್ತು ದಿನದ ಒಳಗಡೆ ರೋಗದ ಲಕ್ಷಣಗಳು ಕಾಣಿಸ್ಕೊಳಕ್ಕೆ ಶುರುವಾಗುತ್ತೆ. ಈ ವೈರಸ್ಸು ದೇಹದಲ್ಲಿ ಜಾಸ್ತಿ ಆಗ್ತಾ ಹೋದಂಗೆ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಅದರಲ್ಲಿ ಮೊದಲನೇದಾಗಿ ಕಾಣಿಸ್ಕೊಳ್ಳೋದು ಕಣ್ಣಿನ ನೋವು, ಕಣ್ಣಿನ ಹಿಂಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ, ಕೀಲು ಮತ್ತು ಸ್ನಾಯುಗಳಲ್ಲಿ ನೋವು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ, ಮತ್ತು ಜ್ವರ ಹೆಚ್ಚಾಗುತ್ತೆ, ತಲೆನೋವು ಹೆಚ್ಚಾಗುತ್ತೆ, ಅದ್ರ ಜೊತೆಗೆ ವಾಕರಿಕೆ ಬರೋ ಥರ ಆಗ್ತಿರುತ್ತೆ. ಇದು ನಮಗೆ ಸ್ಟಾರ್ಟಿಂಗಲ್ಲಿ ಕಾಣಿಸ್ಕೊಳ್ಳೋಂಥ ಲಕ್ಷಣಗಳು. ಇದು ಹೋಗ್ತಾ ಹೋಗ್ತಾ ಲಕ್ಷಣಗಳು ಇನ್ನೂ ಜಾಸ್ತಿ ಆಗ್ತಾ ಕೆಲವು ಸಾರಿ ಲೈಫ್ ಥ್ರೆಟನಿಂಗ್ ಅಂದರೆ ಮಾರಣಾಂತಿಕ ಲಕ್ಷಣಗಳು ಕಾಣಿಸ್ಕೋಬಹುದು. ಅಪಾಯಕಾರಿ ಲಕ್ಷಣಗಳು ಯಾವುದು ಅಂದರೆ ಎದೆ ಬಡಿತ ಜಾಸ್ತಿ ಆಗೋದು, ತುಂಬ ನಿಶಕ್ತಿ ಆಗ್ತಿರೋದು, ಮತ್ತು ಹೊಟ್ಟೆ ತುಂಬ ನೋವೋದು, ಬೇದಿ ಆಗೋದು, ಅದರಲ್ಲೂ ಬೇದಿಯಲ್ಲಿ ರಕ್ತ ಕಾಣಿಸ್ಕೊಳ್ಳೋದು, ಒಸಡಲ್ಲಿ ರಕ್ತ ಕಾಣಿಸ್ಕೊಳ್ಳೋದು, ಇಲ್ಲ ವಾಂತಿಯಲ್ಲಿ ರಕ್ತ ಕಾಣಿಸ್ಕೊಳ್ಳೋದು, ತುಂಬ ಹೊಟ್ಟೆಯಲ್ಲಿ ಅಜೀರ್ಣ ಸಮಸ್ಯೆ ಆಗ್ತಿರೋದು. ಕೆಲವು ಸತಿ ನೀವು ಕೈ, ಕಾಲು ಅಥವಾ ಬೆನ್ನನ್ನು ನೋಡಿದ್ರೆ ಅಲ್ಲಿ ಸಣ್ಣ ಸಣ್ಣದಾಗಿ ರೆಡ್ ಕಲರಲ್ಲಿ ಗುಳ್ಳೆಗಳಿರುತ್ತೆ. ಇಲ್ಲ ನಮಗೆ ಮೂಗೇಟು ಬಿದ್ದಾಗ ಹೇಗೆ ರಕ್ತ ಅಲ್ಲೇ ಹೆಪ್ಪುಗಟ್ಟಿರುತ್ತೆ, ಆ ಥರ ಯಾವುದೇ ಏಟು ಬೀಳ್ದಿರ ಕೈ, ಕಾಲು ಅಥವಾ ಬೆನ್ನಿನ ಮೇಲೆ ನಿಮಗೆ ಆ ಗುರುತುಗಳು ಸಿಕ್ ಕಾಣಿಸುತ್ತೆ. ಮತ್ತು ಈ ಥರ ಏನಾದರೂ ಕಾಣಿಸ್ಕೊಂಡಾಗ ಮೋಸ್ಟ್ಲಿ ತುಂಬ ಜನಕ್ಕೆ ಪ್ಲೇಟ್ಲೆಟ್ಸು ಕಡಿಮೆ ಆಗ್ತಿರುತ್ತೆ. ಸೊ ಇಮ್ಮಿಡಿಯೇಟಾಗಿ ನೀವು ಹಾಸ್ಪಿಟ್ಲ್ಗೆ ಅವ್ರನ್ನ ಕರ್ಕೊಂಡು ಹೋಗಬೇಕು. ಯಾವುದೇ ರೋಗದಿಂದ ನಾವು ಬೇಗ ಗುಣಮುಖರಾಗಬೇಕು ಅಂದರೆ ಅದಕ್ಕೆ ಸರಿಯಾಗಿರುವಂಥ ಆಹಾರ ಮತ್ತು ವಿಶ್ರಾಂತಿ ತುಂಬಾ ಇಂಪಾರ್ಟೆಂಟು. ಕೆಲವು ಆಹಾರಗಳು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾಗಿದ್ದರೆ ಕೆಲವು ನಮ್ಮ ರೋಗ ಲಕ್ಷಣಗಳಿಗೆ ಅದು ಇನ್ನೂ ಜಾಸ್ತಿ ಆಗೋ ಥರ ಮಾಡುತ್ತೆ. ಅಂದರೆ ನಾವು ಬೇಗ ರಿಕವರ್ ಆಗೋದನ್ನು ಟೈಮನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ ಮತ್ತು ಜ್ವರದ ವಿರುದ್ಧ ಹೋರಾಡುವಂತಹ ರೋಗ ನಿರೋಧಕ ಶಕ್ತಿನ ಕೂಡ ಕುಗ್ಗಿಸಬಹುದು. ಸೊ ನಿಮಗೆ ಅಥವಾ ನಿಮ್ಮ ಹತ್ರದವ್ರಿಗೆ ಡೆಂಗ್ಯೂ ಜ್ವರ ಇದ್ದು ಏನನ್ನು ತಿನ್ನಬೇಕು ಏನನ್ನು ತಿನ್ನಬಾರ್ದು ಅನ್ನೋಂತಹ ಗೊಂದಲ ಇದ್ದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ.
ಡೆಂಗ್ಯೂ ಜ್ವರ ಬಂದಾಗ ಏನನ್ನು ತಗೋಬಾರ್ದು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಡಾರ್ಕ್ ಕಲರಲ್ಲಿರುವಂತಹ ಫುಡ್ಡು ಅಥವಾ ರೆಡ್ ಕಲರಲ್ಲಿರುವಂಥ ಫುಡ್ಡು, ಬ್ರೌನ್ ಕಲರಲ್ಲಿರುವಂಥ ಫುಡ್ಡನ್ನು ತಗೋಬಾರ್ದು. ಯಾವ್ಯಾವುದು ಅಂದರೆ ಚಾಕ್ಲೇಟ್ಸ್ ಆಗಲಿ, ಕೇಕ್ಸ್ ಆಗಲಿ, ಅಥವಾ ಬೇಕ್ರಿಯಲ್ಲಿ ಮಾಡುವಂತಹ ಬಿಸ್ಕೆಟ್ಸ್ ಆಗಲಿ, ಬೀಟ್ರೂಟು, ಕೆಚಪ್ಸು, ಸಾಸು, ಜಾಮು ಈ ಥರದ್ದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಯಾಕೆ ಅಂದರೆ ವಾಂತಿ ಮಾಡಿದಾಗ ಅಥವಾ ಭೇದಿ ಮಾಡಿದಾಗ ಏನಾದರೂ ನಿಮಗೆ ರಕ್ತ ಕಾಣಿಸ್ಕೊಂಡ್ರೆ ಅದು ಫುಡ್ ಕಲ್ಲರ ಅಥವಾ ನಿಮಗೆ ನಿಜವಾಗ್ಲೂ ಹೊಟ್ಟೆ ಒಳಗಡೆ ಏನಾದರೂ ರಕ್ತಸ್ರಾವ ಆಗ್ತಿದೆಯಾ, ಒಸಡಲ್ಲಿ ರಕ್ತಸ್ರಾವ ಸ್ರಾವ ಆಗ್ತಿದೆಯಾ ಅನ್ನೋ ಕನ್ಫ್ಯೂಷನ್ ಆಗುತ್ತೆ. ಸೊ ಫಸ್ಟ್ ತಂಬ್ ರೂಲ್ ಏನಂದರೆ ಯಾವುದೇ ಕಾರಣಕ್ಕೂ ಈ ಥರದ ಆಹಾರ ಪದಾರ್ಥಗಳನ್ನು ಕಂಪ್ಲೀಟಾಗಿ ಅವಾಯ್ಡ್. ಎರಡನೇದು ಪಾನೀಯಗಳು ಅಂದರೆ ಕಾಫಿ, ಟೀನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಯಾಕೆ ಅಂದರೆ ಇವು ಸ್ಟಿಮ್ಯುಲೆಂಟ್, ಅಂದರೆ ನಮ್ಮ ಹೊಟ್ಟೆಯಲ್ಲಿ ಆ್ಯಸಿಡ್ ಪ್ರೊಡಕ್ಷನ್ನ ಜಾಸ್ತಿ ಮಾಡುತ್ತೆ, ಡಿಹೈಡ್ರೇಟ್ ಮಾಡುತ್ತೆ ನಮ್ಮ ಬಾಡಿನ, ಅಂದರೆ ದೇಹದಲ್ಲಿರೋ ನೀರನ್ನು ಹೆಚ್ಚೆಚ್ಚು ಹೊರಹಾಕುತ್ತೆ. ಹಾಗೆಯೇ ಇದು ಹಸುವನ್ನು ಕೂಡ ಕಡಿಮೆ ಮಾಡೋದ್ರಿಂದ ಆದಷ್ಟು ಕಡಿಮೆ ಮಾಡಿ. ಅದ್ರ ಜೊತೆಗೆ ಪ್ಯಾಕೆಟಲ್ಲಿ ಸಿಗುವಂಥ ಯಾವುದೇ ಥರದ ಜ್ಯೂಸಸ್ ಆಗಲಿ ಅಥವಾ ಪೆಪ್ಸಿ, ಕೋಕಾ ಕೋಲಾ ಈ ಥರ ಕಾರ್ಬೋನೇಟೆಡ್ ಬೆವ್ರೇಜಸ್ ಆಗಲಿ, ಈನು ಇವನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಬೇಕು. ಹೆಚ್ಚು ಖಾರ ಇರುವಂಥ ಆಹಾರ ಪದಾರ್ಥಗಳಾದಂತಹ ಉಪ್ಪಿನಕಾಯಿ, ಚಟ್ನಿ, ಮೆಣಸಿನ್ಕಾಯಿ, ಡ್ರೈ ಚಿಲ್ಲಿ ಈ ಥರದ ಫುಡ್ಡು ಮತ್ತು ಹೊರಗಡೆ ಸಿಗುವಂಥ ಆಹಾರನ ಆದಷ್ಟು ಅವಾಯ್ಡ್ ಮಾಡಬೇಕು. ಅದ್ರ ಜೊತೆಗೆ ಹೆಚ್ಚು ಸಕ್ಕರೆ ಇರುವಂತಹ ಪ್ಯಾಕೆಟಲ್ಲಿ ಸಿಗುವಂಥ ಜ್ಯೂಸಸ್ ಆಗಲಿ ಅಥವಾ ನೀವು ಜ್ಯೂಸ್ ಮಾಡಿದಾಗ ಅದರಲ್ಲಿ ಹೆಚ್ಚು ಸಕ್ಕರೆ ಹಾಕಿ ಕೊಡೋದಾಗಲಿ ಇದಿಷ್ಟನ್ನು ಅವಾಯ್ಡ್ ಮಾಡಬೇಕು. ಈ ಥರದ ಆಹಾರ ಪದಾರ್ಥಗಳು ಹೊಟ್ಟೆಯ ಒಳಭಾಗನ ತುಂಬ ಇರಿಟೇಟ್ ಮಾಡುತ್ತೆ. ಇದರಿಂದಾಗಿ ಕೆಲವರಿಗೆ ಹೊಟ್ಟೆಯಲ್ಲಿ ಉರಿ, ಎದೆಯಲ್ಲಿ ಉರಿ ಅಥವಾ ಹುಳಿತೇಗಿನ ಸಮಸ್ಯೆ, ಅಜೀರ್ಣ ಸಮಸ್ಯೆ ಇನ್ನೂ ಜಾಸ್ತಿ ಆಗಬಹುದು. ಹೆಚ್ಚು ಕೊಬ್ಬಿನಾಂಶ ಅಂದರೆ ಹೈ ಫ್ಯಾಟ್ ಫುಡ್ಡು, ಬೆಣ್ಣೆ, ತುಪ್ಪ, ಕ್ರೀಮು ಈ ಥರದ್ದು ಅಥವಾ ಹೆಚ್ಚು ನಾರಿನಿಂದ ಕೂಡಿರುವಂಥ ಆಹಾರ ಅಂದರೆ ತರಕಾರಿ ಸ್ಯಾಲಡ್ಸ್ ಆಗಬಹುದು ಅಥವಾ ಹಸಿದಾದಂತಹ ಮೊಳಕೆ ಬರಿಸಿರೋ ಕಾಳು ಕೂಡ ಕೊಡಬಾರ್ದು. ಅದ್ರ ಜೊತೆಗೆ ನಾರಿನಿಂದ ಕೂಡಿರುವಂತಹ ತರಕಾರಿಗಳು ಯಾವುದು ಅಂದರೆ ಬೀನ್ಸ್ ಆಗಲಿ, ಎಲೆಕೋಸಾಗಲಿ, ಹೂಕೋಸಾಗಲಿ ಅಥವಾ ಹೀರೆಕಾಯಿ ಆಗಲಿ, ಬೆಂಡೆಕಾಯಿ ಆಗಲಿ ಈ ಥರದ ಆಹಾರನ ನಾವು ಕೊಡೋದ್ರಿಂದ ಜೀರ್ಣಕ್ರಿಯೆ ಮೇಲೆ ಹೆಚ್ಚು ಒತ್ತಡನ ಉಂಟು ಮಾಡುತ್ತೆ ಮತ್ತು ಅದು ಜೀರ್ಣ ಆಗೋದಕ್ಕೆ ತುಂಬ ಹೊತ್ತು ಹಿಡಿಸುತ್ತೆ. ಇದರಿಂದಾಗಿ ಅವ್ರಿಗೆ ಆಲ್ರೆಡಿ ನಿಶಕ್ತಿ ಇರುತ್ತೆ, ಹಸಿವು ಇಲ್ಲದೆ ಇರೋದ್ರಿಂದ ಅವರು ಏನೇ ಆಹಾರ ತೊಗೊಂಡ್ರೂ ಅದು ಜೀರ್ಣ ಆಗೋದಿಲ್ಲ, ಅವರ ನಿಶಕ್ತಿ ಇನ್ನೂ ಜಾಸ್ತಿ ಆಗಬಹುದು.
ಸೊ ಈ ಥರದ ಆಹಾರ ಪದಾರ್ಥಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಅದ್ರ ಜೊತೆಗೆ ತುಂಬ ಜನ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ, ಶಕ್ತಿ ಬರುತ್ತೆ ಅಂತ ಮಟನ್ನ ಕೊಡ್ತಾರೆ.
ಮಟನ್ನು ಮತ್ತು ಆರ್ಗನ್ ಮೀಟ್ಸಲ್ಲಿ ಕೊಬ್ಬಿನಾಂಶ ಹೆಚ್ಚಾಗಿರೋದ್ರಿಂದ ಅದು ಡೈಜೆಷನ್ ಆಗೋದಕ್ಕೆ ತುಂಬ ಹೊತ್ತು ಹಿಡಿಸುತ್ತೆ. ಸೊ ಹಾಗಾಗಿ ಅದನ್ನು ಕೊಡಬಾರ್ದು.
ಕೊನೆಯದಾಗಿ ಪಪ್ಪಾಯ ಎಲೆ ಜ್ಯೂಸು. ನಾನು ನನ್ನ ಹಾಸ್ಪಿಟ್ಲ್ ಎಕ್ಸ್ಪೀರಿಯನ್ಸಲ್ಲಿ ನೋಡಿರೋ ಹಾಗೆ ತುಂಬ ಜನ ಜ್ವರ ಬಂದಿದೆ, ಡೆಂಗ್ಯೂ ಬಂದಿದೆ ಅಂದ ತಕ್ಷಣ ಪಪ್ಪಾಯ ಎಲೆ ಜ್ಯೂಸನ್ನ ಬಲವಂತವಾಗಿ ಕುಡಿಸ್ತಿರ್ತಾರೆ. ಇದರಿಂದಾಗಿ ಅವ್ರಿಗೆ ಆಲ್ರೆಡಿ ವಾಕರಿಕೆ ಬರ್ತಿರುತ್ತೆ, ವಾಂತಿ ಆಗ್ತಿರುತ್ತೆ, ತಿನ್ನೋದಕ್ಕೆ ಏನೂ ಸೇರ್ತಿರೋದಿಲ್ಲ.
ಈ ಟೈಮಲ್ಲಿ ತುಂಬ ಕಹಿ ಇರುವಂಥ ಇಂಥ ಜ್ಯೂಸನ್ನ ಕೊಡೋದ್ರಿಂದ ವಾಂತಿ ಇನ್ನೂ ಜಾಸ್ತಿ ಆಗ್ಬೋದು.
ಮತ್ತು ಅವರ ನಿಶಕ್ತಿ ಕೂಡ ಇನ್ನೂ ಜಾಸ್ತಿಯಾಗಿ ಯಾವುದೇ ಮೆಡಿಸನ್ಗೆ ಅವರು ರೆಸ್ಪಾಂಡ್ ಮಾಡೋದಿಲ್ಲ. ನಾನು ಪಪ್ಪಾಯ ಎಲೆ ಒಳ್ಳೇದಲ್ಲ ಅಂತ ಹೇಳ್ತಿಲ್ಲ, ಆದರೆ ಯಾವುದನ್ನು ಬಲವಂತವಾಗಿ ಕಾಯಿಲೆ ಇರೋರಿಗೆ ಕೊಡೋಕ್ಕೆ ಹೋಗಬೇಡಿ. ಈಗ ಅದೇ ಎಲೆಗಳಿಂದ ಮಾಡಿರುವಂತಹ ಮಾತ್ರೆಗಳು ಬರ್ತಿರೋದ್ರಿಂದ ಅದನ್ನು ಡಾಕ್ಟರ್ಸು ಪ್ರಿಸ್ಕ್ರೈಬ್ ಮಾಡ್ತಾರೆ. ನಾನು ಕೊಡ್ತಿರೋಂತಹ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗ್ತಿದ್ರೆ ಮರೀದಿರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಒತ್ತಿ, ಹಾಗೆಯೇ ನೋಟಿಫಿಕೇಷನ್ನ ಆನ್ ಮಾಡೋದ್ರಿಂದ ಇದೇ ಥರದ ಮತ್ತಷ್ಟು ವೀಡಿಯೋಸು ನೀವು ನೋಡಬಹುದು. ಹಾಗೆಯೇ ನೀವು ಮಾಡೋವಂತಹ ಒಂದು ಲೈಕು ಹಾಗೆಯೇ ಕಮೆಂಟು ನನಗೆ ಮತ್ತಷ್ಟು ವೀಡಿಯೋಸ್ನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನೀವು ಬೇರೆ ಯಾವುದಾದ್ರೂ ಆರೋಗ್ಯದ ಬಗ್ಗೆ ತಿಳ್ಕೋಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದರ ಬಗ್ಗೆ ವೀಡಿಯೋಸ್ನ ಮಾಡ್ತೀನಿ. ಈಗ ಯಾವ ಆಹಾರನ ತಗೋಬೇಕು ಅನ್ನೋದನ್ನು ನೋಡೋಣ. ಈ ಸಮಯದಲ್ಲಿ ಹೆಚ್ಚಾಗಿ ನೀರನ್ನು ಕೊಡಬೇಕು. ಅದರಲ್ಲೂ ಮೂರು ಲೀಟ್ರಷ್ಟು ನೀರನ್ನು ಕೊಡಬೇಕು. ಇಷ್ಟೊಂದು ನೀರು ಅವ್ರಿಗೆ ಕುಡಿಯೋದಕ್ಕೆ ಆಗೋದಿಲ್ಲ. ಸೊ ಸ್ವಲ್ಪ ಸ್ವಲ್ಪನೇ ಆದಷ್ಟು ಗಂಟೆಗೆ ಒಂದ್ಸತಿ ಕೊಡಬೇಕು. ಅವ್ರಿಗೆ ಬರೀ ನೀರನ್ನು ಕುಡಿಯೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಎಳನೀರು, ತೆಳುವಾಗಿರುವಂತಹ ಗಂಜಿ, ಸೂಪು, ಮನೇಲೇ ಮಾಡಿರುವಂತಹ ಹಣ್ಣಿನ ಜ್ಯೂಸ್ ಆಗಲಿ, ಮಜ್ಜಿಗೆ, ತೆಳುವಾಗಿರುವಂತಹ ಬೇಳೆ ಕಟ್ಟು ಇದನ್ನೆಲ್ಲ ಕೊಡ್ಬೋದು. ಈ ಸಮಯದಲ್ಲಿ ಅವ್ರಿಗೆ ಹೆಚ್ಚು ಕ್ಯಾಲರಿ ಇರುವಂಥದ್ದು, ಆದರೆ ಆರೋಗ್ಯಕರವಾಗಿ ಮನೆಯಲ್ಲೇ ಮಾಡಿರುವಂತಹ ಈಸಿಯಾಗಿ ಜೀರ್ಣ ಆಗುವಂತಹ ಅನ್ನ, ಉಪ್ಪಿಟ್ಟು, ಕಿಚಡಿ, ಬೇಳೆ ಸಾರು ಈ ಥರದ ಆಹಾರನ ಕೊಡಬೇಕು. ಅದರಲ್ಲೂ ಫರ್ಮೆಂಟೆಡ್ ಫುಡ್ ಆಗಿರುವಂತಹ ಇಡ್ಲಿ ಆಗಲಿ, ದೋಸೆ ಆಗಲಿ, ಗಂಜಿಗಳು ಮತ್ತು ಮನೆಯಲ್ಲಿ ಹೆಪ್ಪಾಕಿರುವಂತಹ ಮೊಸರು, ಮಜ್ಜಿಗೆ ಇವನ್ನ ಕೊಡೋದ್ರಿಂದ ಅವ್ರಿಗೆ ಜೀರ್ಣಕ್ರಿಯೆನೂ ಚೆನ್ನಾಗಿ ಆಗುತ್ತೆ. ಕಾಳುಗಳಲ್ಲಿ ಹಸಿ ಕಾಳು ಅಥವಾ ಹೆಸರು ಕಾಳನ್ನ ಮೊಳಕೆ ಬರೆಸಿ ಚೆನ್ನಾಗಿ ಬೇಯಿಸಿ ಕೊಡ್ಬೋದು. ಎಲ್ಲ ಥರದ ಬೇಳೆನೂ ಕೊಡ್ಬೋದು. ಅದರಲ್ಲೂ ಹೆಸರು ಕಾಳಿಂದ ಮಾಡಿರುವಂತಹ ಆಹಾರ ತುಂಬಾ ಈಸಿಯಾಗಿ ಜೀರ್ಣ ಆಗುತ್ತೆ, ಜೊತೆಗೆ ಒಳ್ಳೆ ಪ್ರೋಟೀನ್ ಕೂಡ ಸಿಗುತ್ತೆ. ಮೊಟ್ಟೆ ಕೊಡೋ ಹಾಗಿದ್ರೆ ಮೊಟ್ಟೆನ ಆಮ್ಲೆಟ್ ಅಥವಾ ಬೇಯಿಸಿ ಕೊಡಬೇಕು. ಹೆಚ್ಚು ಗರಂ ಮಸಾಲಗಳು ಅಥವಾ ಎಣ್ಣೆನ ಹಾಕಿ ಕೊಡಬಾರ್ದು. ಹಾಗೆಯೇ ತರಕಾರಿಯಲ್ಲಿ ವಿಟಮಿನ್ ಎ ಜಾಸ್ತಿ ಇರುವಂತಹ ಕ್ಯಾರೆಟು, ಸಿಹಿಗೆಣಸು, ಕುಂಬಳಕಾಯಿ ಈ ಥರದ ಆಹಾರನ ಕೊಡಬಹುದು. ಮತ್ತು ಬಿ ನೈನ್ ಫೋಲಿಕ್ ಆ್ಯಸಿಡ್ ಜಾಸ್ತಿ ಇರುವಂತಹ ಎಳೆದಾಗಿರುವಂತಹ ಸೊಪ್ಪನ್ನ ಕೊಡಬೇಕು. ವಿಟಮಿನ್ ಬಿ ಟ್ವೆಲ್ವ್ ಜಾಸ್ತಿ ಇರುವಂತಹ ಹಾಲು, ಮೊಸರು, ಮಜ್ಜಿಗೆ ಮತ್ತು ಫರ್ಮೆಂಟೆಡ್ ಫುಡ್ನ ಜಾಸ್ತಿ ಕೊಡಬೇಕಾಗುತ್ತೆ. ವಿಟಮಿನ್ ಸಿ ಹೆಚ್ಚಾಗಿರುವಂತಹ ಸೊಪ್ಪು, ಟೊಮ್ಯಾಟೊ, ಕ್ಯಾಪ್ಸಿಕಮನ್ನು ಮತ್ತು ಹಣ್ಣಲ್ಲಿ ಆರೆಂಜು, ಲೆಮೆನ್ನು, ಪಪ್ಪಾಯ, ಪೈನಾಪಲ್ಲು ಇವನ್ನೆಲ್ಲ ಕೊಡೋದ್ರಿಂದ ಇಮ್ಯುನಿಟಿನೂ ಬೂಸ್ಟ್ ಆಗುತ್ತೆ, ವೈರಸ್ ಜೊತೆಗೆ ಹೋರಾಡೋ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಇದ್ರ ಜೊತೆಗೆ ಐರನ್ ರಿಚ್ ಇರುವಂತಹ ಆಹಾರ ತಗೊಳ್ಳೋದ್ರಿಂದ ಪ್ಲೇಟ್ಲೆಟು ಹೆಚ್ಚಾಗುತ್ತೆ, ರಕ್ತ ಕಣಗಳು ಉತ್ತಮ ಆಗೋದ್ರಿಂದ ರೋಗ ನಿರೋಧಕ ಶಕ್ತಿ ಜೊತೆಗೆ ಬ್ಲಡ್ ಕ್ಲಾಟ್ ಆಗೋ ಕೆಪಾಸಿಟಿ ಕೂಡ ಜಾಸ್ತಿ ಆಗುತ್ತೆ.
ಯಾವುದೇ ಕಾಯಿಲೆಯಿಂದ ನಾವು ಬೇಗ ಚೇತರಿಸ್ಕೋಬೇಕು ಅಂದರೆ ಅದಕ್ಕೆ ಸರಿಯಾದ ಆಹಾರ ಜೊತೆಗೆ ವಿಶ್ರಾಂತಿ, ಚಿಕಿತ್ಸೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾನೀಗ ತಿಳಿಸ್ಕೊಟ್ಟಿರುವಂತಹ ಇಷ್ಟು ಸಮತೋಲನ ಆಹಾರನ ನಿಮ್ಮ ಡಯಟಲ್ಲಿ ಅಳವಡಿಸ್ಕೊಂಡು ಸರಿಯಾಗಿ ಟೈಮ್ಗೆ ನಿದ್ದೆ ಮಾಡಿ. ಅದರಲ್ಲೂ ಎಂಟರಿಂದ ಹತ್ತು ಗಂಟೆ ನಿದ್ದೆ ತುಂಬ ಇಂಪಾರ್ಟೆಂಟು. ಅದ್ರ ಜೊತೆಗೆ ಒಂದೇ ಕಡೆ ತುಂಬ ಹೊತ್ತು ಮಲಗೋದು, ಕೂರೋದು ಮಾಡೋದ್ರ ಬದಲಿಗೆ ಚಿಕ್ಕ ಚಿಕ್ಕದಾಗಿ ಯಾವುದಾದ್ರೂ ಎಕ್ಸಸೈಸ್ ಅಂದರೆ ಬೆಡ್ ಮೇಲೆ ಕೂತ್ಕೊಂಡು ಮಾಡುವಂಥದ್ದು, ಕೈಕಾಲು ಅಲ್ಲಾಡಿಸೋದು, ಇಲ್ಲ ತಿಂದಾದಮೇಲೆ ಮನೆಯಲ್ಲೇ ಅಥವಾ ಹಾಲಲ್ಲೇ ಒಂದು ಐದು ನಿಮಿಷ ನಿಧಾನಕ್ಕೆ ಓಡಾಡೋದು, ಈ ಥರ ನೀವು ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನು ಹೆಚ್ಚಾಗುತ್ತೆ, ನಿಮಗೂ ಒಂದು ಸ್ವಲ್ಪ ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಇವತ್ತು ನಾನು ತಿಳಿಸಿರುವಂತಹ ವಿಷಯನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಈ ವೈರಸ್ನಿಂದ ರಕ್ಷಿಸಬಹುದು. ಹಾಗೆಯೇ ಡೆಂಗ್ಯೂ ಜ್ವರ ಯಾರಿಗಾದ್ರೂ ಇದ್ದರೆ ಅವರು ಕೂಡ ಬೇಗ ಗುಣಮುಖರಾಗ್ತಾರೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯ ಹಾಗೆಯೇ ಇನ್ಫಾರ್ಮೇಷನ್ನು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.